ದಿನದ ದೇವರ ವಾಕ್ಯ ಯೋಹಾನ 1:50ನೇ ವಚನ. ಇದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನು ನೋಡುವಿ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಯೇಸು ಸ್ವಾಮಿ ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ಈವರೆಗೂ ನಿಮ್ಮ ಜೀವಿತದಲ್ಲಿ ನಡೆದ ಸಂಗತಿಗಳಿಗಿಂತಲೂ ಹೆಚ್ಚಾದ ಮಹತ್ತಾದ ಅದ್ಭುತ ಕಾರ್ಯಗಳನ್ನು ನಾನು ನಿನ್ನ ಜೀವಿತದಲ್ಲಿ ಮಾಡುವೆನು ಎಂಬುದಾಗಿ ಹೇಳುತ್ತಿದ್ದಾರೆ. ಈ ವಾಕ್ಯದಲ್ಲಿ ನೋಡಿಕೊಳ್ಳುವಾಗ ನತಾನಿಯೇಲನ ಕುರಿತಾಗಿ ದೇವರು ಹೇಳುತ್ತಿದ್ದಾರೆ, ನಾನು ನಿನ್ನನ್ನು ಅಂಜೂರದ ಮರದ ಕೆಳಗೆ ನೀನು ಇದ್ದಾಗಲೇ ನಿನ್ನನ್ನು ನೋಡಿದೆನು. ನೋಡಿದ ಮಾತ್ರದಿಂದ ನೀನು ನಂಬುತ್ತೀಯೋ? ಇದಕ್ಕಿಂತಲೂ ನಾನು ನಿನಗೆ ಹೆಚ್ಚಿನ ಸಂಗತಿಗಳನ್ನು ಮಾಡುತ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಸಾಕ್ಷಿ ಕೊಡುತ್ತಿದ್ದಾರೆ. ಏಕೆಂದರೆ ನತಾನಿಯೇಲನಲ್ಲಿ ನಿಷ್ಕಪಟವಾದ ಮನಸ್ಸಿತ್ತು, ಆತನಲ್ಲಿ ಶುದ್ಧ ಹೃದಯವಿತ್ತು. ದೇವರು ಹೃದಯವನ್ನು ನೋಡುವ ದೇವರಾಗಿದ್ದಾರೆ. ಆತನು ಹೊರಗಿನ ತೋರಿಕೆಯನ್ನು ನೋಡದೆ ಆತನು ಹೃದಯವನ್ನೇ ಅಂತರಂಗವನ್ನೇ ನೋಡುವ ದೇವರಾಗಿದ್ದಾರೆ. ನತಾನಿಯೇಲನ ಅಂತರಂಗವನ್ನು, ಆತನ ಶುದ್ಧ ಹೃದಯವನ್ನು ನೋಡಿ ದೇವರು ಆತನನ್ನು ಆಶೀರ್ವದಿಸುತ್ತಿದ್ದಾರೆ. ಅದೇ ರೀತಿಯಾಗಿ ವೇದದಲ್ಲಿ ನೋಡಿಕೊಳ್ಳುವಾಗ ದಾವೀದನು ಅರಸನಾಗುವುದಕ್ಕಿಂತ ಮುಂಚಿತವಾಗಿ ದೇವರು ಸಮುವೇಲನಿಗೆ, ನೀನು ಹೋಗಿ ಈಷಯನ ಮಗನನ್ನು ಅರಸನನ್ನಾಗಿ ಆಶೀರ್ವದಿಸು, ಅಭಿಷೇಕಿಸು ಎಂಬುದಾಗಿ ಹೇಳಿದರು. ಸಮುವೇಲನು ಈಷಯನ ಹತ್ತಿರ ಹೋಗಿ, ನಿನ್ನ ಮಕ್ಕಳನ್ನು ಕರೆಸು, ನಾನು ಅವರನ್ನು ಅಭಿಷೇಕಿಸಬೇಕಾಗಿದೆ ಎಂಬುದಾಗಿ ಹೇಳಿದರು. ಈಷಯನು ತನ್ನ ಮನೆಯಲ್ಲಿದ್ದಂಥ ಮಕ್ಕಳನ್ನು ಕರೆದನು. ಸಮುವೇಲನು ದೇವರ ಹತ್ತಿರ ಕೇಳಿಕೊಳ್ಳುವಾಗ, ಇವರ್ಯಾರೂ ಅಲ್ಲ ಸಮುವೇಲನೇ, ನೀನು ಇವರ ಅಂದವನ್ನು, ಇವರ ಚಂದವನ್ನು, ಇವರ ಎತ್ತರವನ್ನು ನೀನು ನೋಡಬೇಡ, ಒಳಗಿನ ಮನಸ್ಸನ್ನು ದೇವರು ನೋಡುವ ಆತನಾಗಿದ್ದಾನೆ ಎಂಬುದಾಗಿ ಸಮುವೇಲನಿಗೆ ಹೇಳುವಾಗ, ಆಗ ಸಮುವೇಲನು ಈಷಯನಿಗೆ, ನಿನ್ನ ಮಕ್ಕಳು ಇಷ್ಟೇ ಜನರ, ಇನ್ನೂ ಬೇರೆ ಯಾರಾದರೂ ಇದ್ದಾರಾ ಎಂಬುದಾಗಿ ಕೇಳುವಾಗ, ಕೊನೆಯದಾಗಿ ಇರುವಂಥ ಮಗನು ಕುರಿಯನ್ನು ಕಾಯುವುದಕ್ಕಾಗಿ ಅರಣ್ಯಕ್ಕೆ ಹೋಗಿದ್ದಾನೆ ಎಂಬುದಾಗಿ ಈಷಯನು ಹೇಳಿದನು. ಆಗ ಸಮುವೇಲನು, ಆ ಮಗನನ್ನು ನೀನು ಕರೆಯಿಸು ಎಂಬುದಾಗಿ ಹೇಳಿದರು. ಕುರಿ ಕಾಯುತ್ತಿದ್ದಂಥ ದಾವೀದನು ಬರುತ್ತಿರುವಾಗ ದೇವರು, ನಾನು ಈತನನ್ನೇ ಅರಸನನ್ನಾಗಿ ಮಾಡುತ್ತೇನೆ, ಎದ್ದು ನಿಂತು ಆತನನ್ನು ಅಭಿಷೇಕಿಸು ಎಂಬುದಾಗಿ ಹೇಳಿದರು. ಪ್ರವಾದಿಯಾಗಿರುವಂಥ ಸಮುವೇಲನು ಆ ಚಿಕ್ಕ ಬಾಲಕನಾದ ದಾವೀದನು ಬರುತ್ತಿರುವಂಥ ಸಮಯದಲ್ಲಿ ಎದ್ದು ನಿಂತುಕೊಂಡು ಆತನ ಹತ್ತಿರ ಹೋಗಿ ಆತನನ್ನು ಅಭಿಷೇಕಿಸಿದನು.
ದಾವೀದನ ಅಣ್ಣಂದಿರು ಎಷ್ಟು ಚಂದವಾಗಿದ್ದರು, ಅವರು ಬಹಳ ನೋಡುವುದಕ್ಕೆ ಸುಂದರವಾಗಿದ್ದರು. ದೇವರು ಹೊರಗಿನ ತೋರಿಕೆಯನ್ನು ನೋಡದೆ ಆತನು ಅಂತರಂಗವನ್ನೇ ನೋಡುತ್ತಾನೆ. ದಾವೀದನು ಪ್ರತಿಯೊಂದು ವಿಷಯದಲ್ಲಿ ದೇವರನ್ನು ಆತುಕೊಂಡು ಜೀವಿಸುತ್ತಿದ್ದನು. ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು, ಆತನು ಹಸಿರುಗಾವಲುಗಳಲ್ಲಿ ನನ್ನನ್ನು ನಡೆಸುತ್ತಾನೆ ಎಂಬುದಾಗಿ ಆತನು ದಾವೀದನು ಸಂಪೂರ್ಣವಾಗಿ ದೇವರನ್ನು ಆತುಕೊಂಡು ಜೀವಿಸುತ್ತಿದ್ದನು. ಯಾವ ಕೇಡು ನನಗೆ ಸಂಭವಿಸುವುದಿಲ್ಲ, ಅವರು ನನ್ನೊಟ್ಟಿಗೆ ಇದ್ದೇ ಇರ್ತಾರೆ, ನನಗೆ ಯಾವ ಕೇಡು ತಟ್ಟೋದಿಲ್ಲ ಅಂತ ಅರಣ್ಯದಲ್ಲಿ ಇರುವಂಥ ಸಮಯದಲ್ಲಿ, ಆತನು ಒಬ್ಬಂಟಿಗನಾಗಿರುವಂಥ ಸಮಯದಲ್ಲಿ ಆತನು ದೇವರನ್ನೇ ಆತುಕೊಂಡಿದ್ದನು. ಆದ್ದರಿಂದ ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಅದ್ಭುತ ಸಂಗತಿಗಳು, ಮಹತ್ತಾದ ಕಾರ್ಯಗಳು ನಡೆಯಬೇಕೆಂಬುದಾಗಿ ನೀನು ಬಯಸುವುದಾದರೆ ನೀನು ಪೂರ್ಣ ಹೃದಯದಿಂದ ದೇವರನ್ನು ನಂಬು, ಆತನ ಅದ್ಭುತ ಕಾರ್ಯಗಳನ್ನು ನಂಬು, ನಿನ್ನ ಹೃದಯವನ್ನು ಶುದ್ಧವಾಗಿ ಇಟ್ಟುಕೋ. ದೇವರು ನಿನ್ನ ಅಂತರಂಗವನ್ನು ನೋಡುವ ಆತನಾಗಿದ್ದಾನೆ, ಆತನ ಹೊರಗಿನ ತೋರಿಕೆಯನ್ನು ನೋಡುವುದಿಲ್ಲ. ಎಷ್ಟೋ ಜನರು ನಿಮ್ಮನ್ನು ಹೀಯಾಳಿಸಿರಬಹುದು, ಕಡೆಗಣಿಸಿರಬಹುದು. ನಿನ್ನ ಹೆಂಡತಿಯೇ ನಿನ್ನನ್ನು ಕಡೆಗಣಿಸಿರಬಹುದು, ನಿನ್ನ ಗಂಡನೇ ನಿನ್ನನ್ನು ಕಡೆಗಣಿಸಿರಬಹುದು, ನಿನ್ನ ಕುಟುಂಬದ ತಂದೆ ತಾಯಿಗಳೇ ನಿಮ್ಮನ್ನೇ ಕಡೆಗಣಿಸಿರಬಹುದು, ನಿಮ್ಮ ಅಣ್ಣನು ನಿಮ್ಮನ್ನು ಕಡೆಗಣಿಸಿರಬಹುದು, ಅಕ್ಕ ನಿಮ್ಮನ್ನು ಕಡೆಗಣಿಸಿರಬಹುದು. ಏ ನೀನು ಚಿಕ್ಕವನು, ದೂರ ಸರಿ ಎಂಬುದಾಗಿ ನಿನ್ನನ್ನು ಪ್ರತಿ ವಿಷಯದಲ್ಲಿ ದೂರವಿಟ್ಟಿರಬಹುದು. ಆದರೆ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡಬೇಕೆಂಬುದಾಗಿ ಬಯಸುವುದಾದರೆ ಈ ಸಮಯದಲ್ಲಿ ಆತನು ನಿನ್ನನ್ನು ಉಪಯೋಗಿಸಿಕೊಳ್ಳುತ್ತಾನೆ. ಆತನ ಅದ್ಭುತ ಕಾರ್ಯಗಳನ್ನು ನಿನ್ನ ಜೀವಿತದಲ್ಲಿ ಮಾಡುತ್ತಾನೆ. ತಳ್ಳಿ ಬಿಟ್ಟಂಥ ನಿನ್ನನ್ನು ದೇವರು ತಾನೇ ಪ್ರೀತಿಸುವ ಆತನಾಗಿದ್ದಾನೆ. ನನ್ನನ್ನು ಯಾರು ನೋಡೋದಿಲ್ಲ, ನನ್ನನ್ನು ಎಲ್ಲರೂ ದೂರ ಸರಿಸಿ ಬಿಡುತ್ತಾರೆ ಎಂಬುದಾಗಿ ನೀನು ಯೋಚಿಸಬಹುದು. ಆದರೆ ಯೇಸು ಸ್ವಾಮಿ ನಿನ್ನನ್ನು ನೋಡುತ್ತಾರೆ, ಯೇಸು ಸ್ವಾಮಿ ನಿನ್ನನ್ನು ಪ್ರೀತಿಸುತ್ತಾರೆ, ಯೇಸು ಸ್ವಾಮಿ ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡಲು ಬಯಸುತ್ತಾರೆ. ಆದ್ದರಿಂದ ಈ ವಾಕ್ಯವನ್ನು ನೀನು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡು. ಅದ್ಭುತ ಕೃತ್ಯಗಳನ್ನು ಮಾಡುವಂಥ ಅದ್ಭುತ ಸ್ವರೂಪನಾದಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ, ನಾನು ಕೊನೆಯವನು, ನಾನು ಚಿಕ್ಕವನು, ನಾನು ಕಡೆಗಣಿಸಲ್ಪಟ್ಟವನು ಎಂಬುದಾಗಿ ಅಪ್ಪ ಕರ್ತನೆ ಚಿಂತೆಯಲ್ಲಿರುವಂಥ ನಿನ್ನ ಮಕ್ಕಳನ್ನು ಸ್ವಾಮಿ ನೀವು ನೋಡ್ರಿ. ಅವರ ಹೃದಯಗಳನ್ನು ನೀನು ನೋಡುವ ದೇವರಾಗಿದೆಯಲ್ಲಪ್ಪ, ಅಂತರಂಗವನ್ನು ನೋಡುವ ದೇವರು ನೀನಾಗಿದ್ದೆಲ್ಲ ಯೇಸಪ್ಪ. ಈಗ ಸ್ವಾಮಿ ಕರ್ತನೆ, ಈ ಮಕ್ಕಳ ಜೀವಿತದಲ್ಲಿ ನೀನು ಅದ್ಭುತ ಮಾಡಪ್ಪ ಕರ್ತನೆ ರಾಜ. ಅಪ್ಪ, ಆ ದಿನದಲ್ಲಿ ದಾವೀದನನ್ನು ಯಾವ ರೀತಿ ಅಪ್ಪ ಕರ್ತನೆ ಆಶೀರ್ವದಿಸಿ ಆತನನ್ನು ಇಸ್ರಾಯೇಲರ ಅರಸನನ್ನಾಗಿ ಮಾಡಿದೆಯೋ ರಾಜ, ಅದೇ ರೀತಿಯಾಗಿ ಕರ್ತನೆ ರಾಜ, ಈ ಸಮಯದಲ್ಲಿ ನಿನ್ನ ಮಕ್ಕಳನ್ನು ಮುಟ್ರಿ. ಅವರ ಜೀವಿತದಲ್ಲಿ ಅದ್ಭುತ ಕೃತ್ಯಗಳನ್ನು, ಮಹತ್ತಾದ ಕಾರ್ಯಗಳನ್ನು ನೀವು ಮಾಡ್ರಿ ಸ್ವಾಮಿ ಕರ್ತನೆ ರಾಜ.
ನಾನು ಕಡೆಗಣಿಸಲ್ಪಟ್ಟು ನಾನು ಜೀವಿಸುವುದು ವ್ಯರ್ಥ ಅವರು ಯೋಚನೆ ಮಾಡುತ್ತಿರುವಾಗ, ನಾನಿದ್ದೇನೆ ಮಗನೇ, ಮಗಳೇ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ನಿನಗೆ ಅದ್ಭುತ ಕಾರ್ಯಗಳನ್ನು ಮಾಡುತ್ತೇನೆ ಎಂಬುದಾಗಿ ರಾಜ ಅವರಿಗೆ ಸಾಂತ್ವನವನ್ನು ನೀಡು ಕರ್ತನೆ. ಹಾಗೆ ಮಾಡುವ ನನ್ನ ದೇವರು ನೀವಾಗಿದ್ರಿಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.